ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಎಲ್ಲ ಶರಣ ತಂದೆ ತಾಯಿಗಳಿಗೆ, ಶರಣ ಸಹೋದರ ಸಹೋದರಿಯರಿಗೆ ಶರಣು ಶರಣಾರ್ಥಿಗಳು. ಬಸವಣ್ಣನೇ ತಂದೆ, ಬಸವಣ್ಣನೇ ತಾಯಿ, ಬಸವಣ್ಣನೇ ಪರಮ ಬಂಧು ಎನಗೆ, ವಸುಧೀಶ ಕಪಿಲಸಿದ್ಧ ಮಲ್ಲಿಕಾರ್ಜುನ, ನಿಮ್ಮ ಹೆಸರಿಟ್ಟ ಗುರು ಬಸವಣ್ಣನಯ್ಯ. ಶಿವಯೋಗಿ ಸಿದ್ದರಾಮರ ಈ ವಚನದೊಂದಿಗೆ ಬಸವಾದಿ ಶಿವಶರಣರನ್ನ ಸ್ಮರಿಸುತ್ತಾ ಸರ್ವ ಶರಣ ಸಂಕುಲಕ್ಕೆ ಬಸವ ಜಯಂತಿಯ ಹಾರ್ದಿಕ ಶುಭಾಶಯಗಳು. ಬಸವ, ಬಸವಣ್ಣ, ಬಸವೇಶ ಎಂಬ ಹೆಸರೇ ಒಂದು ಬಗೆಯ ರೋಮಾಂಚನ. ಸಮ ಸಮಾಜ ಸಮ ಸಮಾಜದ ಕನಸುಗಾರ, ಪ್ರಗತಿಪರ ಚಿಂತಕ, ಶರಣ ಪರಂಪರೆಯ ಹರಿಕಾರ, ವಚನ ಸಾಹಿತ್ಯದ ನಂತರ ಕನ್ನಡ ಭಾಷೆಗೆ ಅಸಾಮಾನ್ಯ ಶಕ್ತಿಯ ತುಂಬಿದ ವಿದ್ವಾಂಸ, ಜನರ ಆಡು ಭಾಷೆಯಲ್ಲಿ ವಚನಗಳ ಮೂಲಕ ಸಂವಹನ ನಡೆಸಿದ ವಿದ್ವಾಂಸ ಬಸವಣ್ಣ ವಿದ್ವಾಂಸ, ಜನಪದವು ಬಸವಣ್ಣನೇ. ಹೀಗೆ ಬಸವಣ್ಣನವರು ನಮ್ಮ ಮನೆಗಳಲ್ಲಿ ಮನೆ ಮನೆಗಳಲ್ಲಿ ಒಂದಾಗಿದ್ದಾರೆ, ಉಸಿರಿನಲ್ಲಿ ಬೆರೆತಿದ್ದಾರೆ. ಸಾಂಸ್ಕೃತಿಕ ನಾಯಕ ಬಸವಣ್ಣ, ಇದು ಕರ್ನಾಟಕ ಸರ್ಕಾರದಿಂದ ಕೊಡಮಾಡಲ್ಪಟ್ಟ ಗೌರವ. ತಡವಾಗಿ ಆದ್ರೂ ಅವರಿಗೆ ಸಂದ ಗೌರವ ನಮಗೆಲ್ಲರಿಗೂ ಅತ್ಯಂತ ಸಂತೋಷ ಮತ್ತು ಹೆಮ್ಮೆಯನ್ನ ತಂದಿದೆ. ಈಗ ಸಾಂಸ್ಕೃತಿಕ ನಾಯಕ ಅಂದ್ರೆ ಏನು, ಯಾರಿಗೆ ಸಾಂಸ್ಕೃತಿಕ ನಾಯಕ ಅನ್ಬಹುದು ಅಂತ ನೋಡೋಣ. ಸಾಂಸ್ಕೃತಿಕ ನಾಯಕ ಅಂತಂದ್ರೆ ಆವಿಷ್ಕಾರ ಅಥವಾ ಆವಿಷ್ಕಾರದ ಮೂಲಕ ಜಗತ್ತನ್ನ, ಸಮಾಜವನ್ನ ಬದಲಾಯಿಸುವ ವ್ಯಕ್ತಿ ಅಥವಾ ಒಂದು ಗುಂಪಿಗೆ ಸಾಂಸ್ಕೃತಿಕ ನಾಯಕ ಅಂತ ಕರೀಬಹುದು. ಅನೇಕ ಸಾಂಸ್ಕೃತಿಕ ನಾಯಕರು ಹೊಸ ಪ್ರಪಂಚದ ಸೃಷ್ಟಿಗೆ ಸಹಾಯ ಮಾಡಿದ್ರು ಹೆಚ್ಚಿನ ನಾಯಕರು ಸೃಷ್ಟಿಯ ನಂತರ ಪ್ರಪಂಚದ ಮೇಲೆ ಬೀರಿದ ಪರಿಣಾಮಗಳಿಂದಾಗಿ ಮುಖ್ಯ ಆಗ್ತಾರೆ. ಸಾಂಸ್ಕೃತಿಕ ನಾಯಕ ಎಂಬ ಪದಕ್ಕೆ ಜರ್ಮನಿಯ ಇತಿಹಾಸಕಾರ ಕರ್ಟ್ ಬ್ರೇಸಿಕ್ ವ್ಯಾಖ್ಯಾನವನ್ನ ನೀಡ್ತಾರೆ. ಸಾಂಸ್ಕೃತಿಕ ನಾಯಕ ಎನ್ನುವ ಸಮಾನಾಂತರ ಪದಕ್ಕೆ ಜರ್ಮನ್ನಲ್ಲಿ ಹೀಲ್ ಬ್ರಿಂಗರ್ ಎಂಬ ಪದ ಬಳಕೆ ಇದೆ. ಇದರ ಅರ್ಥ ಆ ಸಂರಕ್ಷಕ ಅಂತ. ಬಸವಣ್ಣನವರು ಸಾರ್ವತ್ರಿಕವಾದ, ಸಾರ್ವಕಾಲಿಕವಾದ, ಸರ್ವಜನ ಸಮಭಾವದ ತಾತ್ವಿಕ ತಾತ್ವಿಕಗಳ ಮೂಲಕ ಕಲ್ಯಾಣ ಸಮಾಜವನ್ನು ಕಟ್ಟುವುದಕ್ಕೆ ಬೇಕಾದ ನೀತಿಯನ್ನ ಬೋಧಿಸಿದ್ರು. ಅಷ್ಟೇ ಅಲ್ಲ, ಅದನ್ನ ಆಚರಣೆಗೂ ಕೂಡ ತಂದ್ರು. ನಮ್ಮ ದೇಶದ ಸಂವಿಧಾನದ ಆಶಯಗಳಿಗೆ ಅನುರೂಪವಾದ ಚಿಂತನೆಗಳು ಬಸವಣ್ಣನವರನ್ನ ಸಾಂಸ್ಕೃತಿಕ ನಾಯಕ ಅನ್ನಲು ಸಮರ್ಥನೆಯನ್ನ ನೀಡ್ತವೆ. ಭಾರತದ ಸಂವಿಧಾನ ಪ್ರಸ್ತುತ ಎತ್ತಿ ಹಿಡಿದಿರುವ ಜಾತಿ ಭೇದವಿಲ್ಲದ, ವರ್ಗ ಭೇದವಿಲ್ಲದ, ಲಿಂಗ ತಾರತಮ್ಯವಿಲ್ಲದ ಸಮಾಜವನ್ನ ಒಂಬೈನೂರು ವರ್ಷಗಳ ಹಿಂದೆಯೇ ಅಂದ್ರೆ ಹನ್ನೆರಡನೇ ಶತಮಾನದಲ್ಲಿಯೇ ನಡೆದಿತ್ತು. ಬಸವಣ್ಣನವರ ನಾಗರಿಕ ಸಮಾನತೆ ಎಲ್ಲಾ ಎಲ್ಲೆಗಳನ್ನ ಮೀರಿದ್ದು, ಅದು ಚಿಂತನೆಯ ರೂಪದಲ್ಲಿ ಮಾತ್ರವಲ್ಲದೆ ಪ್ರಾಯೋಗಿಕವಾಗಿಯೂ ಕೂಡ ಆಚರಣೆಗೆ ಆಚರಣೆಯ ಮಹತ್ವವನ್ನ ಪಡೆದಿದೆ. ಈ ನೆಲದ ಮಣ್ಣಿನ ಗುಣವನ್ನ ಹೊಂದಿದೆ. ಕಾಯಕ ಸಂಸ್ಕೃತಿಯನ್ನ ಎತ್ತಿ ಹಿಡಿದಿದೆ. ಭಾರತದ ಜೀವನಾಡಿಯಾದ ಕೃಷಿ ಕಾಯಕಕ್ಕೆ ಶ್ರೇಷ್ಠತೆಯನ್ನ ನೀಡಿದೆ. ತುಕ್ಕು ಹಿಡಿದಿದ್ದ ಸಾಮಾಜಿಕ ಮತ್ತು ಧಾರ್ಮಿಕ ವ್ಯವಸ್ಥೆಯನ್ನ ಧಿಕ್ಕರಿಸಿ ಘನ ಬದಲಾವಣೆಯನ್ನ ಅರಸಿ ಹೊರ ಹೊರಟ ಆ ಸಮತೋಲನಕ್ಕಾಗಿ ಹೋರಾಡಿದ ದಾರ್ಶನಿಕ ನಮ್ಮ ಬಸವಣ್ಣನವರು. ಜಾಗತಿಕ ಇತಿಹಾಸವನ್ನ ನಾವು ಅವಲೋಕಿಸಿದಾಗ ಹೊಸ ಧರ್ಮಗಳು ಧರ್ಮಗಳ ಉದಯದ ಹಿಂದೆ ಆಯಾ ಕಾಲದ ಸಾಮಾಜಿಕ ಧಾರ್ಮಿಕ ಕಹಿ ಘಟನೆಗಳು ಕಾರಣವಾಗಿವೆ. ಉದಾಹರಣೆಗೆ ಭಾರತದಲ್ಲಿ ಜೈನ ಬೌದ್ಧ ಧರ್ಮಗಳು ಉದಯಿಸಿದ ಹಾಗೆ ಡ್ಯೂಷಿಯಸ್ ಮತ್ತು ಲಾವೋತ್ಸೆ ಪಂಥಗಳನ್ನ ಚೀನಾದಲ್ಲಿ ಕಾಣುತ್ತವೆ. ಹಾಗೆಯೇ ಬಸವಣ್ಣವರು ಹುಟ್ಟಿದು ಹುಟ್ಟಿದ್ದು ಕೂಡ ಇಂತಹದೇ ಕಾಲಘಟ್ಟದಲ್ಲಿ. ಅದು ಕಲ್ಯಾಣ ಚಾಲುಕ್ಯ ಅರಸರ ಆಡಳಿತದ ಉತ್ತುಂಗದ ಕಾಲ. ಅದರಲ್ಲೂ ಆರನೇ ವಿಕ್ರಮಾದಿತ್ಯನ ಆಳ್ವಿಕೆಯಲ್ಲಿ ಧರ್ಮ, ದೇವಾಲಯ, ಅಗ್ರಹಾರ ಮತ್ತು ಮಠಗಳ ಅತಿಯಾದ ಬೆಳವಣಿಗೆ ಮತ್ತು ಅವುಗಳ ಬೆಳವಣಿಗೆಗಾಗಿ ಪೋಷಣೆಗೆ ನೀಡಿದ ಮಿತಿ ಮೀರಿದ ದಾನ ದಾನ ಪ್ರವೃತ್ತಿ ಪ್ರವೃತ್ತಿಗೆ ನೂರಾರು ದೇವಾಲಯಗಳು ಮತ್ತು ಸಾವಿರಾರು ಶಿಲಾಶಾಸನಗಳು ಸಾಕ್ಷಿಯಾಗಿವೆ. ಈ ಹಿನ್ನೆಲೆಯಲ್ಲಿ ಜನಮಾನಸದಲ್ಲಿ ನೆಲೆಯೂರಿದ್ದ ದೇವರು, ಧರ್ಮದ ನಂಬಿಕೆ, ಆಚರಣೆಗಳು, ಅಗ್ರಹಾರ ಮತ್ತು ಮಠ ಸಂಸ್ಕೃತಿ ಸಂಸ್ಕೃತಿಗಳ ಉನ್ಮಾದ ಸ್ಥಿತಿ, ಅವುಗಳ ಹೆಸರಿನಲ್ಲಿ ನಡೆಯುತ್ತಿದ್ದ ಶೋಷಣೆ ಎಲ್ಲೆ ಮೀರಿತ್ತು. ಆಗಿನ ಕಾಲಘಟ್ಟದಲ್ಲಿ ದುಡಿಯುವ ವರ್ಗವೇ ಬೇರೆ, ದುಡಿಸಿಕೊಳ್ಳುವ ವರ್ಗವೇ ಬೇರೆಯಾಗಿ ಇಬ್ಬರ ನಡುವಿನ ಅಗಾಧವಾದ ಅಂತರವಿತ್ತು. ಜನರ ನಡುವೆ ಆ ಮೇಲು ಕೀಳು, ಬಡವ ಬಲ್ಲಿದ ವರ್ಣ ವರ್ಗಗಳ ಬಹುದೊಡ್ಡ ಕಂದರವೇ ಏರ್ಪಟ್ಟಿತ್ತು. ಈ ಎಲ್ಲ ಸಂದರ್ಭಗಳು ಬಸವಣ್ಣನವರ ಮನಕಲುಕಿ ಹೊಸ ಕ್ರಾಂತಿಗೆ ನಾಂದಿಯಾಯಿತು. ಬಸವಣ್ಣನವರ ತತ್ವಗಳು ವಚನಗಳ ರೂಪದಲ್ಲಿ ಹೊರಹೊಮ್ಮಿದವು. ಅವರು ಸಾರಿದ ತತ್ವಗಳು ಅನುಸರಣೆಗೆ ಅತ್ಯಂತ ಸರಳವಾದವುಗಳು. ಕಾಯಕದ ಹಿನ್ನಡೆಯನ್ನ ತಪ್ಪಿಸಲು ಸ್ವರ್ಗ, ನರಕ, ಕೈಲಾಸ, ವೈಕುಂಠಗಳನ್ನ ಬೇರಿಲ್ಲವೆಂದು ಸಾರಿ ಕಾಯಕವನ್ನ ಕೈಲಾಸ ಕೈಲಾಸವನ್ನಾಗಿಸಿದ್ರು. ಸಾವಿರಾರು ದೇವಾಲಯಗಳು ಇದ್ರೂ ಅವುಗಳ ಪ್ರವೇಶಕ್ಕೆ ಇದ್ದ ನಿಷೇಧವನ್ನ ತಡೆಯಲು ನಮ್ಮ ಅಂಗೈಗೆ ಇಷ್ಟಲಿಂಗವನ್ನ ನೀಡಿದ್ರು. ಈ ಮೂಲಕ ಸ್ಥಾವರಕ್ಕೆ ಅಳಿವುಂಟು, ಜಂಗಮಕ್ಕೆ ಅಳಿವಿಲ್ಲ ಅಂತ ಸಾರಿದರು. ಆ ಮೂಲಕ ನಮ್ಮ ಕಾಲನ್ನೇ ಕಂಬವನ್ನಾಗಿಸಿ, ದೇಹವನ್ನೇ ದೇಗುಲವನ್ನಾಗಿ ಮಾಡಿ, ನಮ್ಮ ಶಿರವನ್ನೇ ಹೊನ್ನಿನ ಕಳಸವನ್ನಾಗಿ ಮಾಡಿ ಪುರೋಹಿತ ಶಾಲಿ ಶಾಹಿಗಳ ದೇವಾಲಯದ ಸಂಸ್ಕೃತಿಯನ್ನ ಧಿಕ್ಕರಿಸಿದ್ರು. ಮಾದಾರ ಚೆನ್ನಯ್ಯ, ಡೋಹರ ಕಕ್ಕಯ್ಯ, ಕುಂಬಾರ ಗುಂಡಯ್ಯ, ಮಡಿವಾಳ ಮಾಚಯ್ಯ, ಅಂಬಿಗರ ಚೌಡಯ್ಯ, ಶರಣೆ ಸತ್ಯಕ್ಕ, ಸೂಳೆ ಸಂಕವೇ, ಇನ್ನೂ ಇಂತಾದ ಅನೇಕ ಕೆಳಸ್ತರದ ವ್ಯಕ್ತಿಗಳನ್ನ ಎತ್ತಿ ಹಿಡಿದು ಶರಣರ ಪಟ್ಟಕ್ಕೇರಿಸಿ ಅವರನ್ನ ಅನುಭವ ಮಂಟಪದ ಭಾಗವನ್ನಾಗಿ ಮಾಡಿದ್ರು. ಕೊಲೆಗಂಡಲದೆ ಪಿಂಡದ ನೆಲೆಗಾಶ್ರಯವಿಲ್ಲ, ಜಲಬಿಂದುವಿನ ವ್ಯವಹಾರ ಒಂದೇ, ಆಸೆಯಾಮಿಷ ರೋಷ ಹರುಷ ವಿಷಯಾದಿಗಳೆಲ್ಲ ಒಂದೇ, ಏನ ನೋದಿ ಏನ ಕೇಳಿ ಏನು ಫಲ, ಕುಲಜನೆಂಬುದಕ್ಕೆ ಆವುದು ದೃಷ್ಟ, ಸಪ್ತಧಾತು ಸಮಂ ಪಿಂಡಂ ಸಮಯೋನಿ ಸಮದ್ಭವಂ ಆತ್ಮಜೀವ ಸಮಾಯುಕ್ತಂ ವರ್ಣಾನಾಂ ಕಿಂ ಪ್ರಯೋಜನಂ ಎಂದುದಾಗಿ ಕಾಸಿ ಕಮ್ಮಾರನಾದ, ಬಿಸಿ ಮಡಿವಾಳನಾದ, ಹಾಸನಿಕ್ಕಿ ಸಾಲಿಗನಾದ, ವೇದವನೋದಿ ಹಾರುವನಾದ, ಕರ್ಣದಲ್ಲಿ ಜನಿಸಿದರುಂಟೆ ಜಗದಲ್ಲಿ, ಇದು ಕಾರಣ ಕೂಡಲ ಸಂಗಮ ದೇವ, ಲಿಂಗಸ್ಥಲವ ನರಿದವನೇ ಕುಲಜನು. ಎಂದು ಎನ್ನುವ ಮೂಲಕ ಹುಟ್ಟಿ ಹುಟ್ಟಿನಿಂದ ಬಂದದ್ದಲ್ಲವೆಂದು ಸಾರಿ ದುಡಿದ ಸಂಪಾದನೆಯನ್ನ ದಾಸೋಹದಿಂದ ಹಂಚಿ ದಾಸೋಹದಿಂದ ಹಂಚಿ ತಿನ್ನುವ ಪರಿಕಲ್ಪನೆಯನ್ನ ಸಾಕಾರಗೊಳಿಸಿದ್ರು ಮತ್ತು ಮಾತನ್ನು ವಚನವಾಗಿಸಿದ ಕೀರ್ತಿ ಬಸವಣ್ಣನವರದ್ದು. ನುಡಿಗೆ ಶ್ರೇಷ್ಠತೆಯನ್ನ ನೀಡಿ ಆ ನುಡಿದರೆ ಲಿಂಗ ಮೆಚ್ಚಿ ಅಹುದಹುದು ಎನ್ನಬೇಕೆಂದು ಸಾರಿದ್ರು. ದೇವ ಸಹಿತ ಮನೆಗೆ ಬಂದಾಗ ಬಂದೊಡೆ ಕಾಯಕವಾವುದೆಂದು ಬೆಸಗೊಂಡಡೆ ಕ ನಿಮ್ಮಾಣೆ ನಿಮ್ಮ ಪುರಾತರಾಣೆ, ತಲೆದಂಡ ತಲೆದಂಡ ತಲೆದಂಡ, ಕೂಡಲ ಸಂಗಮ ದೇವ ಭಕ್ತರಲ್ಲಿ ಕುಲವ ನರಸಿದೊಡೆ ನಿಮ್ಮ ರಾಣಿ ವಾಸದಾಣೆ. ಹೀಗೆ ಬಸವಣ್ಣನವರು ಭಕ್ತರಲ್ಲಿ ಸರಿಸಮಾನವಾಗಿ ಆ ಕಾಣುತ್ತಿದ್ದರು. ಇವನಾರವ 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 ಎಂದೆನಿಸಿದರಯ್ಯ, ಇವ ನಮ್ಮವ ಇವ ನಮ್ಮವ ಎಂದೆನಿಸಿದರ ಎನಿಸಿದರಯ್ಯ, ಕೂಡಲ ಸಂಗಮ ದೇವಯ್ಯ ನಿಮ್ಮ ಮನೆಯ ಮಗನೆಂದೆನಿಸಯ್ಯ ಎನ್ನುವ ಮೂಲಕ ಸಮಾಜದ ಎಲ್ಲ ಸ್ತರದವರನ್ನ ಒಂದುಗೂಡಿಸಿದ ಕೀರ್ತಿ ಬಸವಣ್ಣನವರು. ಲೋಕದ ಡೊಂಕ ನೀವೇಕೆ ತಿದ್ದುವಿರಿ, ನಿಮ್ಮ ನಿಮ್ಮ ತನುವ ಸಂತೈಸಿಕೊಳ್ಳಿ, ನಿಮ್ಮ ನಿಮ್ಮ ಮನವ ಸಂತೈಸಿಕೊಳ್ಳಿ, ನೆರೆಮನೆಯ ದುಃಖಕ್ಕೆ ಅಳುವವರ ಮೆಚ್ಚ ಕೂಡಲ ಸಂಗಮ ದೇವ ಎಂದು ನಮ್ಮ ಆತ್ಮವಿಮರ್ಶೆಗೆ ಒತ್ತು ನೀಡುತ್ತಾರೆ. ಮಡಿಕೆ ದೈವ, ಮೊರ ದೈವ, ಬೀದಿಯ ಕಲ್ಲು ದೈವ, ಆ ಅಣಿಗೆ ದೈವ, ಬಿಲ್ಲ ನಾರಿ ದೈವ ಕಾಣಿರು, ದೈವ ದೈವವೆಂದು ಕಾಲಿ ಕಾಲಿಡಲಿಂಬಿಲ್ಲ, ದೈವ ನೆಂಬೆನೆ ಕೂಡಲ ಸಂಗಮ ದೇವ ಎನ್ನುವ ಮೂಲಕ ಏಕದೇವೋಪಾಸನೆಗೆ ನಮ್ಮ ಅಂಗದಲ್ಲಿ ಸಾಹಿತ್ಯವಾದ ಇಷ್ಟಲಿಂಗ ಉಪಾಸನೆಗೆ ಒತ್ತು ನೀಡಿದ್ದಾರೆ.
ಏ ದಿನವೆಂದರಿಯೇ ವಾರವೆಂದರಿಯೇ ಏನೆಂದರೇನಯ್ಯ, ಹಗಲೆಂದರಿಯೇ ಇರುಳೆಂದರಿಯೇ ಏನೆಂದರಿಯೇನಯ್ಯ, ನಿಮ್ಮ ಪೂಜಿಸೆ ಎನ್ನ ಮೆರೆದೆ ಕೂಡಲ ಸಂಗಮ ದೇವ ಎಂದು ವಾರ, ತಿಥಿ, ನಕ್ಷತ್ರ, ಶುಭ ಶುಭ ಅಶುಭ ದಿನವೆನ್ನುವ ಮೌಢ್ಯತೆಯನ್ನ ಆ, ನಿರಾಕರಿಸ್ತಾರೆ. ಅದರ ಬಲ ಬದಲು ಎಮ್ಮವರು ಬೆಸಗೊಂಡರೆ ಶುಭ ಲಗ್ನವೆನ್ನಿರಯ್ಯ, ರಾಶಿಕೂಟ ಗುಣ ಸಂಬಂಧ ಉಂಟೆಂದು ಹೇಳಿರಯ್ಯ, ಚಂದ್ರಬಲ ತಾರಾಬಲ ಉಂಟೆಂದು ಹೇಳಿರಯ್ಯ, ನಾಳೆಯ ದಿನಕ್ಕಿಂತ ಇಂದಿನ ದಿನ ಶ್ರೇಷ್ಠ ಎನ್ನಿರಯ್ಯ, ಕೂಡಲ ಸಂಗಮ ದೇವನ ಪೂಜಿಸಿದ ಫಲ ನಿಮ್ಮದಯ್ಯ ಎನ್ನುವ ಮೂಲಕ ಕಾಯಕಕ್ಕೆ ಇಂದಿನ ದಿನವೇ ಶುಭ ಅಂತ ಹೇಳಿದ್ದಾರೆ. ಹೀಗೆ ಬಸವಣ್ಣನವರ ವ್ಯಕ್ತಿತ್ವವನ್ನ ಒಂದು ಚೌಕಟ್ಟಿನಲ್ಲಿ ಹೇಳಲು ಅಸಾಧ್ಯ. ಆದ್ರೂ ಅಲ್ಪವಾದರೂ ಬಸವಣ್ಣನವರ ಬಗ್ಗೆ ತಿಳಿದುಕೊಂಡಿದ್ದೇನೆ ಅಂತ ಆ ಅಂದ್ಕೊಂಡಿದ್ದೇನೆ. ನವ ಸಮಾಜದ ಸಮ ಸಮಾಜದ ನಿರ್ಮಾಣಕ್ಕೆ ಇದ್ದ ಅಡೆತಡೆಗಳನ್ನ ಒತ್ತಿ ಹೇಳಿ ಅವುಗಳನ್ನ ನಿರ್ನಾಮ ಮಾಡಲು ಒಂದು ಉದಾತ್ತ ಮಾರ್ಗವನ್ನ ಆ ಒಂಬೈನೂರು ವರ್ಷಗಳ ಹಿಂದೆಯೇ ಹಾಕಿಕೊಟ್ಟಿರುವುದು ಗಮನಾರ್ಹ. ಅದನ್ನ ಉಳಿಸಿ ಬೆಳೆಸಿಕೊಂಡ್ ಬೆಳೆಸಬೇಕಾಗಿದ್ದು ನಮ್ಮ ನಿಮ್ಮೆಲ್ಲರ ಕರ್ತವ್ಯ. ಇಂದಿನ ದಿನದಿಂದಲೇ ನಿಜವಾದ ಬಸವ ಅನುಯಾಯಿಗಳ ಜವಾಬ್ದಾರಿ ಹೆಚ್ಚ ಹೆಚ್ಚಾಗಿರುತ್ತದೆ. ಪ್ರಸ್ತುತ ವಿದ್ಯಮಾನಗಳಲ್ಲಂತೂ ನಾವೆಲ್ಲರೂ ಒಗ್ಗಟ್ಟಿನಿಂದ ತುಂಬಾ ಎಚ್ಚರಿಕೆಯಿಂದ ಹೆಜ್ಜೆ ಹಾಕಬೇಕಾಗಿದೆ. ಆ ಎಲ್ಲರಿಗೂ ಮತ್ತೊಮ್ಮೆ ಬ ಬಸವ ಜಯಂತಿಯ ಶುಭಾಶಯಗಳನ್ನ ತಿಳಿಸುತ್ತಾ ಶರಣು ಶರಣಾರ್ಥಿಗಳು.